Hi friends, good morning, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇನ್ನೂ ನನಗೆ ವಾಯ್ಸ್ ಅನ್ನೋದು ಸರಿ ಹೋಗ್ತಾ ಇಲ್ಲ, ನೆಗಡಿ ಅಷ್ಟೇ, ಇನ್ನೇನು ಇಲ್ಲ, ಹುಷಾರಾಗಿದ್ದೀನಿ. ನಾನು ಅದು ಉಬ್ಬಿಗೆ ಹಾಕ್ಕೊಂಡಿದ್ದು ಅಷ್ಟೇ. ಅಲ್ಲಿಂದ ಅದಾದಮೇಲೆ ಅವತ್ತು ಉಬ್ಬಿಗೆ ಹಾಕ್ಕೊಳೋದಾದಮೇಲೆ ಟ್ಯಾಬ್ಲೆಟ್ಸ್ ತಗೊಂಡಿದ್ದೆ ಲಾಸ್ಟು. ಯಾವ ಟ್ಯಾಬ್ಲೆಟ್ಸು ತಗೊಂಡಿಲ್ಲ. ತುಂಬ ಚೆನ್ನಾಗಿ ವಾಸಿ ಆಗಿದೆ, ಗಂಟ್ಲೆಲ್ಲ ಫ್ರೀ ಆಗಿದೆ. ಸ್ವಲ್ಪ ಕೋಲ್ಡ್ ಅಂದರೆ ನೆಗಡಿ ಮಾತ್ರ ಮೂಗು ಕಟ್ಟದಂಗೆ ಆಗ್ತಾಯಿದೆ. ಇನ್ನೂ ಒಂದು ಟೈಮ್ ಉಬ್ಬಿಗೆ ಹಾಕ್ಕೊಂಡಿದ್ರೆ ಸರಿ ಹೋಗ್ತಿತ್ತೇನೋ, ಮತ್ತೆ ಅದನ್ನ ಟ್ರೈ ಮಾಡೋಕ್ಕೆ ಆಗಲಿಲ್ಲ. ವೇದು ಪಾಪು ನೋಡಿಕೊಂಡು ವೇದು ಪಾಪು ಆಟ ಮಾಡ್ತಾನೆ ರಾತ್ರಿಗೆಲ್ಲ, ಮತ್ತು ಬೆಳಗ್ಗೆ ಟೈಮು ಕೆಲಸ ಇರೋದ್ರಿಂದ ಮತ್ತು ನಾನು ಅದನ್ನ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಆವತ್ತು ಟ್ರೈ ಮಾಡಿದ್ದಕ್ಕೇ ನೋಡ್ತಾ ಇರ್ಬೋದು ಎಷ್ಟೋ ರಿಲೀಫ್ ಆಗಿದೆ. ಮೈ ನೋವು ಅದೆಲ್ಲ ಒಂಥರ ದುಗುಡು ಅಂತಾರೆ ನಮ್ಮ ಕಡೆ, ಅದೆಲ್ಲ ಒಂಥರ ರಿಲೀಫ್ ಆಗಿದೆ. ಇವಾಗ ಬಂದು ಬಾಗಿಲು ಬಳ್ದಿದ್ದಾಯಿತು, ಅದಕ್ಕೆ ಹೂ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಹೂವು ಕೊಯ್ದಿಲ್ಲ ನಮ್ಮ ಅಕ್ಕರು, ಹಾಗಾಗಿ ಇದೇ ಹೂವನ ಇಟ್ ಇಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇನ್ನೇನು ಎರಡು ದಿನ ಅಜ್ಜರ ಹತ್ರ ಸ್ನಾನ ಮಾಡಿಸಿದ್ವಿ, ಎಣ್ಣೆ ನೀರು ಹಾಕ್ಸಿದ್ದೀವಿ. ಇವತ್ತು ಬಂದು ವಿನುಗುನು ಅಮ್ಮ ಬಂದಿದ್ದಾವೆ ನೋಡಿ, ಹಂಗಾಗಿ ಅವರಪ್ಪ ಎಲ್ಲ ನೀಟಾಗಿ ರುಬ್ಬಿಟ್ಟು ಅರಿಶಿನ ಅದು ಮಿಕ್ಸ್ ಮಾಡಿಬಿಟ್ಟು ಮೊನ್ನೆ ಏನು ಪ್ರೊಸೆಸ್ ತೋರಿಸ್ದೆ ಅದೇ ರೀತಿ ಹಚ್ತಾರೆ ಇವಾಗ ವಿನುಗೆ ವೇದು ಪಾಪುಗೆ. ವಿನುಗೆ ನಾನು ಬೇಡ ಅಂತ ಹೇಳಿದ್ದೀನಿ, ಯಾಕಂದರೆ ವಿನುಗೆ ಇವತ್ತೇ ಎಲ್ಲ ಬಂದಿರೋದು. ಹಾಗಾಗಿ ಇವತ್ತು ಸಂಜೆ ಎಣ್ಣೆ ನೀರು ಅಜ್ಜರ ಹತ್ರ ವಹಿಸ್ಬಿಟ್ಟು ಅದಾದಮೇಲೆ ನಾಳೆ ಹಚ್ಚಿದ್ರಾಯ್ತು ಮೈಗೆಲ್ಲ ಅಂತ ಹೇಳ್ಬಿಟ್ಟು ಇವಾಗ ವೇದು ಪಾಪುಗೆ ಅಷ್ಟೇ ಹಚ್ಚಿಬಿಟ್ಟು ಒಯ್ಯುವಂಥದ್ದು. ಇವತ್ತು ನೋಡಿ ವೈಟು ಹೂವಿನಿಂದ ಅಲಂಕಾರ ನಮ್ಮದು. ಆ್ಯಕ್ಚುಲಿ ಮನೆಯಲ್ಲಿ ಅಮ್ಮ ಬಂದಾಗ ಪೂಜೆ ಮಾಡೋ ಹಾಗಿಲ್ಲ, ಆದ್ರೂ ನಾನು ಬಾಗ್ಲು ನನಗೆ ತೊಳೆದೇ ಇದ್ದರೆ ಸಮಾಧಾನ ಆಗಲ್ಲ. ಹಾಗಾಗಿ ಬಾಗ್ಲು ಈ ಥರ ಬಾಗ್ಲೊಂದು ತೊಳೆದಿದ್ದೀನಿ ಅಷ್ಟೇ. ಮನೇಲಿ ನೆಲ ಒರೆಸೋ ಹಾಗಿಲ್ಲ, ಅದಾದಮೇಲೆ ಬಾಣಲೆ ಇಟ್ಟು ಏನೂ ಹುರಿಯೋ ಹಾಗಿಲ್ಲ, ಕರಿಯೋ ಹಾಗಿಲ್ಲ, ಅಂಥದ್ದೆಲ್ಲ ಮಾಡೋ ಹಾಗೆ ಇಲ್ಲ. ಮತ್ತು ಹೊಸೊಬ್ಬರನ್ನ ಒಳಗೆ ಬಿಡಿಸ್ಕೊಳಂಗಿಲ್ಲ, ಗೋಣಿಗೆ ನೀರು ಹಾಕಿ ನೆನೆಸಿ ಹೊರಗೆ ಹಾಕಬೇಕು. ನಾನು ಗೋಣಿ ಇಲ್ದಿರೋದ್ರಿಂದ ಅದೆಲ್ಲ ಹಾಕಿಲ್ಲ. ನಮ್ಮ ಕಡೆ ಇದೆಲ್ಲ ಪ್ರೋಸೆಸ್ ಇರುತ್ತೆ ಮನೆಯಲ್ಲಿ ಮಕ್ಕಳಿಗೆ ಅಮ್ಮ ಬಂದರೆ. ನಿಮ್ಮ ಕಡೆನೂ ಈಗಿನ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ ಪ್ಲೀಸ್. ಎಲ್ಲರೂ ನನ್ನ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಬಂದುಬಿಟ್ಟು ಸಾಂಬಾರು, ಬರೀ ತರಕಾರಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಬೀನ್ಸ್ ಅಷ್ಟೇ, ಬದನೆಕಾಯಿನೂ ಇತ್ತು, ಕ್ಯಾರೆಟ್ ಇತ್ತು, ಸಾಕು ಇವೆರಡೆ ಅಂತ ಹೇಳ್ಬಿಟ್ಟು ಇಷ್ಟೇ ಮಾಡ್ಕೊತಾ ಇದ್ದೀನಿ. ಏನಂದರೆ ಏನು ತಿನ್ನೋಕ್ಕೂ ಇಷ್ಟ ಆಗಲ್ಲ, ವಾಮಿಟ್ ಬಂದಂಗೆ ಆಗುತ್ತೆ, ಮತ್ತು ಬಾಯೆಲ್ಲ ವಿಷ, ಎಷ್ಟೋ ದಿನ ಜ್ವರ ಬಂದು ಇರೋ ಥರ ಫೀಲ್ ಆಗುತ್ತೆ. ಒಂಥರ ಬಾಯೆಲ್ಲ ಭಾಳ ಅಂದರೆ ಭಾಳ ವಿಷ ವಿಷ ಅನಿಸುತ್ತೆ. ಉಪ್ಪಿನಕಾಯಿ ಇದ್ದಿದ್ದರೆ ಚೆನ್ನಾಗಿರೋದು, ಏನು ಮಾಡ್ತೀರಾ, ಖಾಲಿ ಆಗಿದೆ ಉಪ್ಪಿನಕಾಯಿ. ಅಮ್ಮ ಬಂದು ಹುಣ್ಸೆ ತೊಕ್ಕು ಅಂತೀವಲ್ಲ ಅದನ್ನು ಮಾಡಿ ಕಳಿಸಿದ್ರು, ಅದು ಖಾಲಿ ಆಗಿಬಿಡ್ತು. ತುಂಬ ಚೆನ್ನಾಗಿತ್ತು ಅದು, ಅದೊಂಥರ.
ಈ ಕಡೆ ಏನಾದರೂ ನಮ್ಮ ಮನೆಯವರು ಹೋಟ್ಲಲ್ಲಿ ಏನಾದರೂ ತರ್ತೀವಿ ಅಂತಾರೆ, ನನಗೆ ಅದನ್ನು ತಿನ್ನೋಕೆ ಇಷ್ಟ ಆಗಲ್ಲ. ಇಡ್ಲಿ ದೋಸೆ ಅಂದ್ರೇ ಅಲರ್ಜಿ. ಏನು ಮಕ್ಕಳಿಗೋಸ್ಕರ ಯಾವಾಗಾದರೂ ಒಂದು ಟೈಮ್ ತರಿಸ್ಕೊತಾ ಇರ್ತೀನಿ. ನನಗೇನು ಮುದ್ದೆ ಸಾರು ಇಲ್ಲ ಮುದ್ದೆ ಚಟ್ನಿನೇ ಇಷ್ಟ. ಇವಾಗ ಬಂದುಬಿಟ್ಟು ಸಿಂಪಲ್ಲಾಗಿ ಸಾರು ಮಾಡ್ಕೊಂಡಿದ್ದೀನಿ. ಇವತ್ತು ಬೇಳೆ ಎಲ್ಲ ಏನು ಹಾಕಿಲ್ಲ, ಬರೀ ತರಕಾರಿ ಸಾಂಬಾರು ಇವತ್ತು. ಇದ್ರ ಜೊತೆ ಮುದ್ದೆ, ಅದಾದಮೇಲೆ ಅನ್ನ. ಅವ್ರಿಗೆ ಬಾಕ್ಸಿಗೆ ಏನಾದರೂ ಮಾಡಿಕೊಡ್ಬೇಕಂತಿದ್ದೆ, ಆಗಲಿಲ್ಲ. ಇನ್ನು ನೋಡ್ತಾ ಇರ್ಬೋದು ಅಪ್ಪ ಬಂದಿದ್ದಾರೆ, ಮಕ್ಕಳಿಗೆ ಮೊಸರನ್ನ ಬುತ್ತಿ ತಗೊಂಡು ಬಂದಿದ್ದಾರೆ. ಇದೆಲ್ಲ ತಿಂಡಿ ತೊಗೊಂಡ್ಬಂದಿದ್ದಾರೆ, ಚಾಕ್ಲೇಟ್ಸು, ಬಿಸ್ಕೆಟು, ಕುರ್ಕುರೆ, ಜ್ಯೂಸು, ಮತ್ತು ಇದು ಫ್ರೂಟ್ ಕೇಕು ಇಷ್ಟೆಲ್ಲ ತಂದಿದ್ದಾರೆ. ನನ್ನ ಮಕ್ಕಳು ಇಬ್ಬರಿಗಂತೂ ಫುಲ್ಲು ಖುಷಿ ಅಂತಲೇ ಹೇಳ್ಬೋದು. ವೇದು ಪಾಪ ಅಂತೂ ಸಖತ್ ಅಂದರೆ ಸಖತ್ ಖುಷಿಯಾಗಿದ್ದಾನೆ. ತಾತ ಯಾವಾಗ ಹೋಗೋದು, ನಾನು ನಿನ್ನ ಜೊತೆಗೆ ಬರ್ತೀನಿ ಅಂತ ಕುಣಿದಾಡ್ತಾ ಇದ್ದಾನೆ ಅವನಂತೂ. ವಿನು ಬಂದು ತೋರಿಸ್ತಾ ಇದ್ದಾಳೆ ನಮ್ಮ ಅಪ್ಪಾಜಿಗೆ, ನೋಡು ಈ ತಾತ ಈ ಥರ ಆಗಿದ್ದಾಳೆ ಅಂತ. ವೇದು ಪಾಪದಾಗಲೇ ಸ್ನಾನ ಆಗಿದೆ. ಅಪ್ಪರು ಬಂದು ಊಟಕ್ಕೆ ಇಟ್ಕೊಟ್ಟೆ, ಅಪ್ಪನೂ ಊಟ ಮಾಡಿದರು, ನಮ್ಮ ಮನೆಯವರು ಊಟ ಮಾಡಿ ಹೋದರು. ವಿನುಗೆ ಲಾಲಿಪಾಪ್ ಅಂದರೆ ತುಂಬ ಇಷ್ಟ, ಹಂಗಾಗಿ ಅಪ್ಪ ಲಾಲಿಪಾಪು ತಗೊಂಡು ಬಂದಿದ್ದಾರೆ. ಅಪ್ಪ ಸ್ವಲ್ಪ ಬೇಕ್ರಿ ಐಟಮ್ಸ್ ತಂದಿದ್ದಾರೆ. ಇದನ್ನೆಲ್ಲ ಅಮ್ಮ ಕೊಡಿಸಿದ್ದಾರೆ ಫಸ್ಟು ಅವ್ರು ಕೊಡಿಸಿರೋಂಥದ್ದು, ಮತ್ತು ಅಪ್ಪ ಬೇಕ್ರಿಯಲ್ಲಿ ಸಪ್ರೇಟ್ ತಂದಿದ್ದಾರೆ. ಕೊಬ್ಬರಿ ಇದೇನೋ ತೊಗೊಂಬಂದಿದ್ದು ಸ್ವೀಟ್, ಅದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗೆ ಅದು ತುಂಬ ಇಷ್ಟ ಆಯಿತು. ನಾನು ಸ್ವಲ್ಪ ಅವ್ರ ಜೊತೆ ಟೇಸ್ಟ್ ಮಾಡಿ ನೋಡಿದೆ. ಫಸ್ಟು ಮೊಸರನ್ನ ತಿನ್ನಿಸ್ದೆ ಇಬ್ಬರಿಗೂ. ಬುತ್ತಿ ನೀರಂತ ಮೊಸರನ್ನ ತಿನ್ನಿಸ್ಬೇಕಲ್ಲ, ಹಾಗಾಗಿ. ಇವರೇ ನಮ್ಮಪ್ಪ, ನೋಡ್ತಾ ಇದ್ದೀರಾ, ನೋಡಿರ್ತೀರ ಭಾಳ ಜನ. ಈಗ ನನ್ನ ಸಬ್ಸ್ಕ್ರೈಬರ್ಸು ನಮ್ಮವರೇ ಜಾಸ್ತಿ ಆಗಿರೋದ್ರಿಂದ ನೋಡಿರ್ತೀರ. ವೇದು ಪಾಪು ನಾನಿಲ್ಲೇ ಹೋಗಿ ಬರ್ತೀನಿ ಹೊರಗಡೆ ಅಂದ ತಕ್ಷಣ ಬೇಗ ಬಾ, ನಾನು ಬರ್ತೀನಿ, ರೆಡಿಯಾಗಿರ್ತೀನಿ ಹೊಸ ಬಟ್ಟೆ ಹಾಕ್ಕೊಂಡು ಅಂತ ಹೇಳ್ತಾ ಇದ್ದಾನೆ ಅಪ್ಪನಿಗೆ. ಸರಿ ಬಾಯ್ ಅಂತ ಬಾಯ್ ಮಾಡ್ತಾ ಇದ್ದಾನೆ. ಮತ್ತೆ ಬರ್ತೀಯೋ ಇಲ್ಲ ಅಂತಲೂ ಕೇಳ್ತಾ ಇದ್ದಾನೆ. ಹಾಂ ಬರ್ತೀನಿ ಅಂತ ಹೇಳ್ಬಿಟ್ಟು ಅಪ್ಪ ಹೊರಟ್ರು. ಭಾಳ ಖುಷಿ ಆಗ್ಬಿಟ್ಟಿದ್ದಾರೆ ವಿನು ವೇದು ಅವ್ರ ತಾತನ ನೋಡಿಬಿಟ್ಟು. ಬಂದು ಎಲ್ಲ ಒಂದು ರೌಂಡು ಅಡಿಕೆ ಗಿಡ ಎಲ್ಲ ನೋಡಿಕೊಂಡು ಬಂದು ಅದಾದಮೇಲೆ ಹೊರಟು ಹೊರಟರು. ಅಮ್ಮ ಬಂದು ತಿಂಡಿಗೆ ಉಪ್ಪಿಟ್ಟು ಮಾಡಿದ್ರಂತೆ, ಹಂಗಾಗಿ ಮುದ್ದೆ ಮಾಡಿದ್ನಲ್ಲ, ಮುದ್ದೆ ಊಟ ಮಾಡಿದರು. ನಮ್ಮಪ್ಪನಿಗೂ ಅಷ್ಟೇ ಮುದ್ದೆ ಅಂದ್ರೇ ಇಷ್ಟ. ಅಮ್ಮಗೆ ಬೆಳಗ್ಗೆ ಅರ್ಜೆಂಟ್ ಇರೋದ್ರಿಂದ ತಿಂಡಿ ಮಾಡಿದ್ದಾರೆ, ಹಂಗಾಗಿ ತಿಂಡಿ ತಿಂದ್ಬಿಟ್ಟು ಹೋದರು. ಇದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ನೋಡ್ರಿ ಪದ್ದು ನೇತ್ರ ಬಂದರು, ಅಪ್ಪ ಹೋದರು. One hour half an hour ಆದ ತಕ್ಷಣ ಇವರಿಬ್ಬರು ಬಂದಿದ್ದಾರೆ. ಇವರು ಅಷ್ಟೇ ತುಂಬ ಚಾಕ್ಲೇಟ್ಸು ಜ್ಯೂಸು ಎಲ್ಲ ತೊಗೊಂಬಂದಿದ್ದಾರೆ. ಇವತ್ತಂತೂ ನನ್ನ ಮಕ್ಕಳಿಗೆ ಹಬ್ಬ ಅಂತ ಹೇಳ್ಬೋದು. ಊಟ ಇನ್ನೇನು ಮುಗಿತಾ ಹೋಗತ್ತೆ. ಅದಾದಮೇಲೆ ಇವರು ಬಂದು ಮಕ್ಕಳನ್ನ ಅಂಗನವಾಡಿಲಿ ಬಿಟ್ಟು ಬಂದಿದ್ರಲ್ವ, ಹಂಗಾಗಿ ಬಾ ನೀಲಜ್ಜಿನ ಮಾತಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ನಾಯಿ ಇದೆ ಅಲ್ವಾ, ಹಂಗಾಗಿ ನನಗೆ ಇವರಿಬ್ಬರನ್ನೇ ಕಳ್ಸೋಕ್ಕೆ ಭಯ ಅನ್ನಿಸ್ತು. ಬಾ ನೀನು ಅಂತ ಅವರು ಕರೆದ್ರು. ಹಂಗಾಗಿ ಬ ಬಸಣ್ಣನ ಹತ್ರ ಮಕ್ಕಳನ್ನ ಇಬ್ಬರನ್ನೂ ಬಿಟ್ಟು ನಾನು ಪದ್ದು ನೇತ್ರ ಹೋಗ್ತಾ ಇದ್ದೀವಿ.
ನೋಡ್ತಾ ಇರೋದು ಎಷ್ಟು ಬಿಸಿಲಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಆ ಕಡೆ ಈ ಕಡೆ ಜಳ ಬರುತ್ತೆ, ಏನೋ ಹವೆ ಬಂದು ನಾವು ಒಲೆ ಮುಂದೆ ಅಡುಗೆ ಮಾಡ್ತೀವಲ್ಲ ಆ ಥರ ಫೀಲ್ ಆಗುತ್ತೆ ಇಲ್ಲಿ ಮಧ್ಯಾಹ್ನ ಟೈಮು ನಮ್ಮ ಏರಿಯಾದಲ್ಲಿ.
ಮಾಡಿಲ್ಲ. ಎಲ್ಲರೂ ಬ್ಯುಸಿ ಆಗೋದ್ರು. ಯಾಕೋ ಮಾಡಿದ್ದಿಲ್ಲ ಯಾರಾದ್ರು.
ನನಗಂತೂ ನನ್ನ ತಂಗೀರು ನಮ್ಮಪ್ಪ ಬಂದಿದ್ದು ತುಂಬ ಖುಷಿ ಆಯಿತು. ಯಾರಿಗೇ ಆದರೂ ಅಷ್ಟೇ, ಅವ್ರ ತವ್ರ ಮನೆ ಕಡೆಯವ್ರು ಬಂದಾಗ ಎಷ್ಟು ಖುಷಿ ಆಗುತ್ತೋ ಅವ್ರ ಖುಷಿಗೆ ಬಾರವೇ ಇಲ್ಲ ಅಂತ ಅನ್ನೋ ಥರ ನನಗೂ ಅಷ್ಟೇ ಭಾಳ ಅಂದರೆ ಭಾಳ ಖುಷಿ ಆಯಿತು. ಅಪ್ಪನ ನೋಡಿ ಮತ್ತು ತಂಗೀರ್ನಿಬ್ಬರನ್ನು ನೋಡಿ. ನಾನೇ ಹೋಗ್ಬೇಕಂತ ಇದ್ದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಇವಳು ಚಿಂಟು ಬರ್ತಾಳಲ್ವ, ಆವಾಗ ಹೋಗಿ ಎರಡು ದಿನ ಇದ್ದು ಬರಬೇಕು ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲೇ ಅವ್ರು ಅವರೇ ಬಂದರು. ಇವಾಗ ಇನ್ನೇನು ಅಮ್ಮನೊಂದು ನೋಡಿದರೆ ಎಲ್ಲರನ್ನೂ ನೋಡ್ದಂಗೆ ಆಗುತ್ತೆ. ನೀಲಜ್ಜಿ ಒಂದು ಇಲ್ಲಿ ಕುಂತಿದ್ದಾರೆ. ಅದಾದಮೇಲೆ ನಮ್ಮ ಅತ್ತೆ ಬಂದು ಪಾಲ್ಮಾವರ ಮನೆ ಹತ್ರ ಟೀ ಕಾಸು ಕೊಟ್ಟರು. ಟೀ ಕುಡಿದ್ಬಿಟ್ಟು ಇಲ್ಲಿ ಅಜ್ಜಿ ಮನೆ ಹತ್ರ ಬಂದ್ವಿ ನಾನು ಅದು ನೇತ್ರ. ಇವಾಗ ಅಜ್ಜಿ ಹತ್ರ ಮಾತಾಡಿಕೊಂಡು ಕಾಮಿಡಿ ಮಾಡಿಕೊಂಡು ನಕ್ಕೊಂಡು, ನನ್ನ ವಿಡಿಯೋ ಮಾಡ್ತಾ ಇದೀಯಾ ನನ್ನನ್ನು ಅಂತ ಕೇಳಿದ್ರು. ಹ್ಞೂ ಅಂತ ಹೇಳಿದೆ. ಇದೇ ನೋಡ್ರಿ ನಮ್ಮ ನೀಲಜ್ಜಿ ಮನೆ. ನಮ್ಮ ಮನೆಯನ್ನೆಲ್ಲ ತೋರಿಸು ನಿಮ್ಮ ವೀಕ್ಷಕರಿಗೆ ಅಂತ ಹೇಳ್ತಾ ಇದ್ದಾರೆ ಅಜ್ಜಿ. ಇವಾಗ ತಾತನ ಫೋಟೋ ಇದೆ, ಅಜ್ಜಿ ಇದಾರಲ್ಲ ಅವ್ರ ಮನೆಯದು ತೋರಿಸ್ತೇನೆ ನಿಮಗೆ. ಇದು ಬಂದು ಅಜ್ಜಿ ಅಡುಗೆ ಮಾಡ್ಕೊಳೋಂಥ ಪ್ಲೇಸು. ಅದಾದಮೇಲೆ ಅಲ್ಲಿಂದ ಮನೆಗೆ ವಾಪಸ್ ಹೊರಟ್ವಿ. ತುಂಬ ಅಂದರೆ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದು ಮನೆಗೆ ಹೋದ್ಮೇಲೆ ಮನೆಗೆ ಹೋದ್ಮೇಲೆ ತುಂಬ ಹೊತ್ತು ಮಾತುಕತೆ ಎಲ್ಲ ಆಯಿತು. ಪುಣ್ಯ ಮಾಡಿರಬೇಕು ಅಕ್ಕ ತಂಗೀರನ್ನ ಕರೆಸ್ಕೊಳಕ್ಕೂ, ನಾವು ಅವ್ರ ಮನೆಗೆ ಹೋಗೋಕ್ಕೂ. ಕೆಲವ್ರಿಗೆ ಆ ಅದೃಷ್ಟ ಇರಲ್ಲ, ಅವ್ರ ಹಣೆ ಬರ ಅದು. ಎಲ್ಲರೂ ಇದ್ದು ಯಾರೂ ಇಲ್ದಂಗೆ ಬದುಕ್ತೀವಿ ಅನ್ನೋರಿಗೆ ನಾವೇನು ಮಾಡೋಕ್ಕಾಗಲ್ಲ, ಅವ್ರವ್ರು ಪಡ್ಕೊಂಬಂದಿದ್ದು ಅವ್ರಿಗೆ ಅಲ್ವಾ. ಇನ್ನೊಂದು ಏನಪ್ಪ ಅಂದರೆ, ಈ ಜನ್ ಜನ್ರೇಷನ್ನಲ್ಲಿ ಹೆಣ್ಮಕ್ಳು ಬೇಡ, ಒಬ್ಬಳೇ ಹೆಣ್ಮಗಳು ಸಾಕು, ಆಮೇಲೆ ಯಾಕೆ ಖರ್ಚು ಜಾಸ್ತಿ ಅಂತ ಯೋಚನೆ ಮಾಡ್ತಾರೆ. ನಿಜವಾಗ್ಲೂ ಸುಳ್ಳಲ್ಲ. ನಾನು ನಮ್ಮಪ್ಪ ನಮ್ಮಮ್ಮನ ಜೊತೆ ಇರೋದಕ್ಕಿಂತ ಹೆಚ್ಚು ನನ್ನ ತಂಗಿರು ನನಗೆ ಹೆಚ್ಚು ಅಂತ ಹೇಳ್ಬೋದು. ಅಕ್ಕ ತಂಗಿರ ಜೊತೆ ಹುಟ್ಟಬೇಕು, ಅಕ್ಕ ತಂಗಿರು ಇರಬೇಕು. ಯಾರೇ ಆದರೂ ಮನಸ್ತಾಪಗಳು ಬಂದೇ ಬರ್ತವೆ ಅಕ್ಕ ತಂಗಿರು ಅಂದಮೇಲೆ. ಅವನ್ನೆಲ್ಲ ಮನಸ್ಸಿನಾಗ ಇಟ್ಕೊಂಡೆ ನಿಮ್ಮ ತಂಗಿಯರು ಚಿಕ್ಕ, ನೀವು ದೊಡ್ಡವರಾಗಿದ್ದರೆ ನಿಮ್ಮ ತಂಗಿಯರನ್ನ ಕ್ಷಮಿಸೋ ಬುದ್ಧಿ ಇರಲಿ, ನೀವು ಚಿಕ್ಕವರಾಗಿರಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗೋ ಬುದ್ಧಿ ನಿಮಗಿರಲಿ ಅಂತ ಹೇಳ್ತೀನಿ. ಈ ಮಾತಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ಇವಾಗ ಬಂದು ಪದ್ದು ನೇತ್ರ ಎಲ್ಲ ಹೋದರು. ಭಾಳ ಹೊತ್ತು ಕೂತ್ಕೊಂಡು ಮಾತಾಡಿ ಅದಾದಮೇಲೆ ಮಕ್ಕಳು ಬರ್ತಾರೆ ಅಂತ ಹೇಳ್ಬಿಟ್ಟು ಎರಡೂವರೆಗೆ ಎರಡು ಗಂಟೆಗೆಲ್ಲ ಹೋದರು. ಇವಾಗ ಬಂದುಬಿಟ್ಟು ಪಾಯಸ ಮಾಡಿದ್ದೀನಿ. ಇದು ಫ್ರೈ ಶಾವಿಗೆ ಇರುತ್ತಲ್ಲ, ಅದರಲ್ಲಿ ವೇದು ಪಾಪುಗೆ ಪಾಯಸ ಮಾಡಿದ್ದೀನಿ. ಪಾಯಸ ತಿನ್ನಿಸ್ಬಿಟ್ಟು ಇವಾಗ ಬಂದು ವಿನುಗೆ ಸ್ನಾನಕ್ಕಂತ ನೋಡ್ರಿ, ಇದ್ರಾಗೆ ಅಮ್ಮನ ಸೊಪ್ಪು ಸ್ವಲ್ಪ ಭಂಡಾರ ಮತ್ತು ಹುಡ್ಲೆಣ್ಣೆ ಹಾಕಿದ್ದೀನಿ. ಸ್ವಲ್ಪ ಬಿಸಿ ಇದೆ, ಇನ್ನು ನೀರು ತಣ್ಣೀರು ಬೆರಗಿಸ್ಬೇಕು. ಇವಾಗ ಎಣ್ಣೆ ನೀರು ಆ ಸ್ನಾನ ಮಾಡಿಸೋಕ್ಕೆ ನೀಲಜ್ಜಿ ಬಂದಿದ್ದಾರೆ ನೀರು ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಅಜ್ಜಿ ಹತ್ರನೇ ನೀರು ಹಾಕಿಸ್ತೀನಿ. ಇನ್ನೂ ನನ್ನ ತಂಗಿರು ಇವರಿಬ್ಬರೇ ಅಲ್ಲದೆ ಇನ್ನೂ ನಾಲ್ಕು ಜನ ಇದ್ದಾರೆ. ಪಲ್ಲವಿ, ಸ್ವಪ್ನ, ಸುಷ್ಮಾ ಮತ್ತು ಚೈತ್ರ. ಇವ್ರನ್ನೆಲ್ಲರನ್ನೂ ಮಿಸ್ ಮಾಡ್ಕೊತೀನಿ ನಾನು. ನನಗೆ ತಂಗಿರಂದರೆ ತುಂಬ ಇಷ್ಟ ಅಂತಲೇ ಹೇಳ್ಬೋದು.
ಇವ್ರನ್ನ ಎಷ್ಟು ಇಷ್ಟಪಡ್ತೀನೋ ಅವ್ರನ್ನೂ ಅಷ್ಟೇ ಇಷ್ಟಪಡ್ತೀನಿ. ಅವರು ಇತ್ತೀಚೆಗೆ ಯಾಕೋ ಕಾಲು ಮಾಡ್ತಾ ಇಲ್ಲ. ತಿಂಗಳಲ್ಲಿ ಒಂದು ಎರಡು ಮೂರು ಸಲ ಆದರೂ ಮಾತಾಡ್ತಾ ಇದ್ವಿ ಎಲ್ರೂ. ಇತ್ತೀಚೆಗೆ ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ ಅಂತ, ನಾನು ನಾನು ಬ್ಯುಸಿ ಇದ್ದೇನಂತ ಅವರು ಅಂದ್ಕೊತಾರೆ. ಯಾವಾಗನ ಸಿಕ್ಕರೆ ನೀನು ಬ್ಯುಸಿ ಇರ್ತೀಯ ಅಂತ ಫೋನ್ ಮಾಡಲ್ಲಕ್ಕ ಅಂತ ಹೇಳ್ತಾರೆ. ಹೇಗೋ ಎಲ್ಲರೂ ಚೆನ್ನಾಗಿದ್ರೆ ಅಷ್ಟೇ ಸಾಕು ನನ್ನ ತಂಗಿರು. ಇದಾದಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತೇಳಿದರೆ, ನೂರ ಹದಿಮೂರು ಜನ ಸಬ್ಸ್ಕ್ರೈಬರ್ ಆಗಿದ್ದೀರ, ತುಂಬ thanks. ಇದಾದಮೇಲೆ ಪದ್ಮ ಸಿಸ್ಟರ್ಗೂ ತುಂಬ thanks ಅಂತಲೇ ಹೇಳ್ಬೋದು. ನನಗೇನೇ ಪ್ರಾಬ್ಲಮ್ ಯಾಕಪ್ಪ ಅಂದರೆ ಅವ್ರು ಎಷ್ಟೇ ಬ್ಯುಸಿ ಇದ್ದರೂ ನಾನು ಫೋನ್ ಮಾಡಿದಾಗ ರಿಸೀವ್ ಮಾಡಿಬಿಟ್ಟು ನನ್ನ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಸಾಲ್ವ್ ಮಾಡ್ತಾರೆ. ಹಾಗಾಗಿ thanks Padma sister. ಇವಾಗ ಬಂದು ವಿನು ಪುಟ್ಟಿ ವಿನು ಪುಟ್ಟಿದು ಸ್ನಾನ ಆಗಿದೆ. ಹಂಗಾಗಿ ಸ್ವಲ್ಪ ಕ್ರೀಮೆಲ್ಲ ಮುಖಕ್ಕೆ ಹಚ್ಚೋಣ ಅಂತ ಹೇಳ್ಬಿಟ್ಟು ಹಚ್ತೀನಿ. ಸ್ವಲ್ಪ ಹಾಫ್ ಫ್ರಾಕ್ ಹಾಕಿದ್ದೀನಿ, ಯಾಕಂತ ಹೇಳಿದರೆ ಅವಳಿಗೆ ಕಂಕ್ಳದ ಕೆಳಗೆ ಅಲ್ಲೆಲ್ಲ ಜಾಸ್ತಿ ಆಗಿದ್ದಾವೆ ಅಮ್ಮ, ಹಂಗಾಗಿ ಮುಖ ಎಲ್ಲ ಒಂಥರ ಹುರಿತಿತ್ತು ಅಂತ ಹೇಳಿದ್ಲು. ಹಂಗಾಗಿ ಮುಖಕ್ಕೆ ಇದನ್ನ ಕ್ರೀಮ್ ಅಪ್ಲೈ ಮಾಡ್ತಾಯಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ ವ್ಲಾಗು.
ವೇದು ಪಾಪ ಅಂತ ಈಗಲೂ ಹಠ ಮಾಡ್ತಿದ್ದಾನೆ ನೋಡಿ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರ್ಯಾರು ನೋಡ್ತೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. Thank you for watching, thank you to all.